ಅವಲಕ್ಕಿ ಅಂಕರ ಅದು ಪೇಪರ್ ಅವಲಕ್ಕಿ ಇಳು ಬಿಡ್ತೇನೆ. ಒಂದು ಈಟ್ ಒಲಿ ಮ್ಯಾಗ ಒಗ್ಗರ್ಣಿ ಹಚ್ಚಿ ಬಿಸಿ ಮಾಡಿದೆ ಅಂದ್ರೆ ಕುರು ಕುರು ಹಂಗೆ ಪಳ್ಳಗ ಚಲೋ ಆಕಾವು. ಕಮಲಕ್ಕ ಏನು ಮಾಡಾತೀಯ? ಬಾರ ಒಳಗ ಗಿರ್ಜವ. ನಾ ಹೊರ ನಡ್ಸಿಯಲ್ಲೋ, ಏನು ಮಾಡಾತಿದ್ದಿ? ಬಾರ ಕುಂದರೆ ಗಿರ್ಜವ. ನಾಳೆ ಹಬ್ಬಕ್ಕೆ ಅಪ್ಪ ಬರ್ತಾನ, ಹಂಗಾಗಿ ಮತ್ತೆ ಇನ್ನು ಎರಡು ದಿನ ಹಬ್ಬದಾಗ ಏನು ಮಾಡೋದಾಗೋದಿಲ್ಲ. ಮತ್ತೆ ಅವ ಹಬ್ಬ ಮುಗಿಸ್ಕೊಂಡು ಅವನ ಹೊಕ್ಕಾನಂತ ಹೊಳ್ಳಿ ಕಾಲೇಜಿಗೆ. ಹಂಗಾಗಿ ಅವಂಗ ಕಟ್ಟಾಕಂತ ಹೇಳಿ ಪೇಪರ್ ಅವಲಕ್ಕಿ ಬಿಸಿ ಬಿಸಿಲಿಗೆ ಇಟ್ಟಿದ್ದೆ. ಚೊಕ್ಕ ಬಿಸಿಲಿತ್ತಲ್ಲ, ಅದಕ್ಕೆ ಮತ್ತಂದು ಒಗ್ಗರಣೆ ಹಾಕಿ ಇದನ್ನ ಮಾಡಿಟ್ರಾತಂತ ಹೇಳಿ ಈಗ ಒಗ್ಗರಣೆ ಹಾಕಿ ಕೈಯಾಡ್ಸಿಟ್ಟು ನೋಡ್ವ. ಮತ್ತೆ ಊರಿಗೆ ಹೊಂಟಾಗ ಆಗೋದಿಲ್ಲ ಬಿಡೆಯವ, ಏನಾರ ಕೆಲಸ ಬಂದ್ಬಿಡ್ತಾವ. ಇವತ್ತು ನೋಡು ಹ್ಞೂ ಕಂಡೆ ಪೂಜೆ ಚಲುವ ನಾಳೆ. ಮತ್ತು ಇವತ್ತೆಲ್ಲ ಬರೇ ಕಂಡೆ ಪೂಜೆದ ಸಜ್ಜು ಮಾಡ್ಕೊಳದಾಕತ್ತೆ. ಮತ್ತು ನಾಳೆ ಒಂದಿನ ಪೂರ ಅದಕ್ಕೆ ಹೋಗ್ಬಿಡ್ತೈತಿ. ನಾಡದ ಬನ್ನಿ ಏನಾಗೋದಿಲ್ಲ. ಅದ್ರ ಸಂಬಂಧ ಬೇಡ ಬೇಡ ತಡಿ ಹಚ್ಚಿ ಅತ್ತಿಯರೇನಂದ್ರೆ ಹಚ್ಚಿ ಒಂದು ಚೀಲದಾಗ ಹಾಕಿ, ಅಬ್ರೆ ಕಳಿ ಚೀಲದಾಗ ಹಾಕಿ ಡಬ್ಬ್ಯಾಗ ಇಟ್ಬಿಡುವ, ಪಳ್ಳಿರ್ತಾವ ಏನಾಗೋದಿಲ್ಲ ಅಂತ ಪರಿ ಏನು ತಂಪಿಲ್ಲ ಈಗ ಮಾಡೇ ಇಟ್ಬಿಡ ಅಂತಂದ್ರೆ ಹಂಗಾಗಿ ಹಚ್ಚಿಟ್ನಿವ. ಮತ್ತು ಸುಮ್ಮನೆ ಹಪ ಹಪ ಅಂತ ಒಂದು ವಾರ ತಿಂತಾವ ಇಟ್ಕೊಂಡು ಹುಡುಗರು. ಏನು ಹಾಸ್ಟೆಲ್ನಾಗ ಕೊಡ್ತಾರ ಊಟನ, ಆದ್ರಷ್ಟ ಊಟದ ಪೂರ್ತಿ ಕೊಡ್ತಾರ. ಮತ್ತು ಸಂಜೆ ಮುಂದೆ ಹೊಟ್ಟೆ ಪಟ್ಟೆ ಹಸಿದ್ರೆ ಅದು ತಿಂತಾರ ಹಚ್ಚಿಡ ಅಂದ್ರೆ ಅವ್ರ ಅಮ್ಮಾರ. ಹಂಗಾಗಿ ಹಚ್ಚಿಟ್ ನೋಡುವ. ಮಂಜು ಏನು ಮಾಡತ್ತಿದ್ದ? ಮಂಜುಗ ಈಗ ನಾಷ್ಟ ಹಾಕಿ ಕೊಟ್ನೆ ಕಮಲಕ್ಕ, ತಿಂದು ಆಡಕ್ಕೆ ಹೋದ್ ನೋಡವನು. ನಂದು ಹರೆ ಮುಗೀತು, ಅದಕ್ಕೆ ಏನು ಮಾಡತ್ತೀರ ಅಂತೇಳಿ ಬಂದೆ. ನಾನು ಇದಕ್ಕೆ ಬಸ್ ಸ್ಟ್ಯಾಂಡ್ ಕಡೆ ಹೊಂಟಿದ್ದೆ, ಒಂದು ಸ್ಟೇಷನ್ ಅದು ತರಾಕ ಅಂಗಡಿ ಹೊಂಟಿದ್ನೆ. ಹೂ ಅದೇನ್ರ ಬೇಕನ ಕೇಳಿ ಹೋದ್ರ ತಡಿ, ಮತ್ತೆ ಇನ್ಯಾರಿಗಾರ ಮತ್ತೆ ನೀವು ಹೋಗೋದಾಕತ್ತೀನಿ ಹೆಂಗೋ ಅಚಾನಕ ಹೊಂಟೇನಿ ಕೇಳಿ ಬಂದ್ರತ ಅಂತಂದು. ಮತ್ತೆ ಕಂಡೆ ಪೂಜೆಗೆ ಬೇಕಲ್ಲ ನಾಳೆಗೆ, ಅದ್ರ ಸಂಬಂಧ ತರ್ಲೇನ ಅಂತ. ಬಿಚ್ಚು ಶಾವಂತಿಗೆ ಚಂದ ಆಕ್ಕವ ಕಮಲಕ್ಕ, ಅದಕ್ಕೆ ತಂಬರ್ಲೇನ ಅಂತ ಕೇಳಾಕ್ ಬಂದೆ. ಆ ಬೇಷ್ ಆತ್ ಬಿಡಿ, ಪುಣ್ಯ ಬರ್ಲಿ ನಿನಗೆ. ಇಲ್ಲದ ನಾ ಹೋಗೋದಾಕಿತ್ತು ನೋಡಿ. ಈಗ ಗಂಡ್ ಮಕ್ಳಿಗೆ ಹೇಳಿದ್ವಿ, ಇನ್ನು ಸಂಜೆಗೆ ಹೊತ್ತು ಮುನಿಗೆ ಬರ್ತಾರ. ಹೊತ್ತು ಮುನ್ ಎಲ್ಲಾರು ನಾಳೆ ಹಬ್ಬಲ್ಲ, ಇದೇ ಆಗ್ಬಿಡ ತಗೊಂಡೆಲ್ಲ ಖಾಲಿನ ಮಾಡ್ಬಿಡ್ತಾರ. ಜೋಳದ ದಂಟದು ಇಡಾಕ್ ಬೇಕ್ರಿ ನಾಳೆ, ಮತ್ತೆ ಹೋಗೋ ಹೋಗಂಗಿಲ್ಲ ನೀವು. ಮತ್ತೆ ಗಾಡಿ ಪಡಿ ತೊಳೆದಿರ್ತೈತೆ ನೋಡು, ಹಂಗಾಗಿ ಜೋಳದ ದಂಟದು ತೊಂಬ ಅಂತ ಇದ್ನೆ. ಅದಕ್ಕೆ ಹೂ ಅಂತ ಹೇಳೋದು ಮರ್ತಿದ್ ನೋಡಿ. ತಂಬಂದ್ ಬಿಡು ಗಿರ್ಜವ, ನಾ ರೊಕ್ಕ ಕೊಡ್ತೇನೆ ಏಟಾಕತ್ ನೋಡೋದು. ಕಮಲಕ್ಕ ನಮ್ಗೊಂದು ಎರಡು ಜೋಳದ ದಂಟ ಹೇಳಿ ಇಲ್ಲವ? ಏ ಹೇಳೇನ ನಾಳೆ ಹೇಳೇನಿ ಗಿರ್ಜಾ ಅವ್ರಿಗೆ, ಅದು ಒಂದು ಹೆಚ್ಚಿಗೆನ ತರ್ತಾರ ಅವ್ರು. ಹೇಳೇನ ತೊಂಬರ್ತಾರ ಅವ್ರು. ನೀ ತೊಂಬ, ನಾನು ಎಷ್ಟಾಕತ್ ನೋಡೋದು ರೊಕ್ಕ ಕೊಡ್ತೇನಿ. ಏ ಕೊಡಿ ಅಂತ ಕಮಲಕ್ಕ, ಅದೆಲ್ಲ ಹೋಗತ್ತೆ. ಅದಕ್ಕೆ ಕೇಳಿ ಇದು ಮಾಡಿದ್ರ ಆತಂದ್. ಕಾಯಿ ಅದೇನ್ರ ಬೇಕನ್ನ ಪೂಜೆಗೆ? ಒಂದು ಕಾಯಿ ತೊಂಬ, ಇದನ್ನ ತೊಂಬ, ಶಾವಂತಿಗೆ ಹೂ ಬಿಚ್ಚು ತೊಂಬ, ಇದು ಮಲ್ಗಿ ಒಂಕರ ಹಿತ್ತಲ್ದಾಗ ಅದಾವು, ಭಾಳ ಅದಾವು, ಕಟ್ಟಿಟ್ಟೇನಿ. ಅದೊಂದು ನಿನಗೊಂದು ಇಟ್ಟು ಕೊಡ್ತೇನಿ ಪೂಜೆಗೆ ಇದು ಮಾಡಿ ಅಂತ ಹಾಕಿ ಅಂತ. ಒಂದು ಕಾಯಿ ಇದನ್ನ ಶಾವಂತಿಗೆ ಹೂವು ಬಿಚ್ಚು ತೊಂಬ. ಹ್ಞೂ, ಆಯ್ತು ಕಮಲಕ್ಕ, ಹಂಗಾರೆ ಹೊಕ್ಕೇನಿ ನಾನು. ಬಂದು ಅಷ್ಟು ನಾಳೆ ಕಂಡೆ ಪೂಜೆದು ಎಲ್ಲ ಸಾಮಾನು ತೊಳಿಬೇಕೇವ. ಅವನ್ನ ಇಳಿಗಿ ಕುರ್ಸಿಗಿ ಇವನ್ನ ಕುಡ್ಗೋಲು ಗುಣ್ಕಲ್ಲು ಅವನು ಓಸು ಎಲ್ಲ ಶೇರು ಎಲ್ಲ ತೊಳೆದಿಟ್ವಿ ಅಂದ್ರೆ ಮುಂಜಾನೆ ಬರೀ ಅಡ್ಗಿದ ಹಾಕತ್ತೆ, ಸಂಜೆಗೆ ಬಡ ಬಡ ಪೂಜೆ ಮಾಡಕ್ಕೆ ಬರ್ತೈತೆ. ಅದ್ರ ಸಂಬಂಧ ತೊಳೆದು ಸಜ್ಜು ಮಾಡಿ ಇಟ್ಬಿಡ್ತೇನಿ. ನಾವು ನಾಳೆ ಮಧ್ಯಾಹ್ನ ತೊಳಿಬೇಕಂತಂದೆ, ತೊಳೆದು ಇಟ್ಬಿಡ್ತೇನೆ ತಡಿ ಹಂಗಾರೆ ನಾನು. ಇವೆಲ್ಲ ತೆಗೆದು ಇಟ್ಟು ಹೋಗ್ಯಾರ ಅವ್ರು ಕಂಡೆ ಪೂಜೆ ಸಾಮಾನು ಪೂಜೆ ಮಾಡಕ್ಕದು. ನಾನು ಬಡ ಬಡ ತೊಳೆದು ಇಟ್ಬಿಡ್ತೇನೆ. ಹೆಂಗೂ ಇವತ್ತ ಖಾಲಿ ಇದೇನೆ, ನಾಳೆ ಮತ್ತೆ ಮುಂಜಾನೆ ಆಗುದಿಲ್ಲ. ಗುಡಿಗೆ ಹೋಗಿ ಬಂದು ಮತ್ತೆ ಕಂಡೆ ಪೂಜೆದ ಅಡಿಗೆ ಆಗ್ಬೇಕಲ್ಲ, ಅಡಿಗೆ ಮಾಡೋದು ಮತ್ತು ಸಂಜೆ ತೊಳ್ಕೊಂತ ಕುಂದ್ರಾಗ ಹೊನ್ಸೋದು ಮಾಡೋದು ಹೊತ್ತಾಕತ್ತಿ. ತೊಳೆದು ಇಟ್ಬಿಟ್ರೆ ಬಡ ಬಡ ಕಂಬಳಿ ಹಾಸಿ ಎಲ್ಲ ಸಾಮಾನು ಇಟ್ಟು ಪೂಜೆ ಮಾಡಿ ಎಡಿ ಇಡಕ್ಕೆ ಬರ್ತೈತೆ. ಬೇಷ್ ಮಾಡಿ ನೋಡಿ ನೆನಪಿಸಿ. ನಾನು ಈಗ ತೊಳೆದು ಬಿಡ್ತೇನೆ ಊಸವನ್ನೆಲ್ಲ ಅಲ್ಲೇ ಮುಂದೆ ಬಕೆಟ್ ನೀರು ಇಟ್ಕೊಂಡು ಅಷ್ಟು ತೊಳೆದು ಬಿಡ್ತೇನೆ ನಾನು. ಅಷ್ಟು ಮಾಡ್ಕೊಂಬ್ಲಕ್ಕ ನಾ ಬರ್ತೇನೆ ತೋವ. ಹಾಂ.
ಕುಂದ್ರ ಚಾ ಕಾಸಿನ ಕುಡಿದು ಹೋಗಿ ಅಂತ. ಯಾರು ಕಮಲಕ್ಕ ಹೋಗಿ ಬರ್ತೇನೆ, ಮತ್ತೆ ಹೂವು ಅದು ಖಾಲಿ ಆಕವೆ ಎಲ್ಲಾರು ನಾಳೆ ಹಬ್ಬಲ್ಲಿ ತಗೊಳ್ವಾರ, ಬರ್ತೇನೆ ತಗೋ. ಆಯ್ತು ತೋರ್ವ, ಹೋಗಿ ಬಾ, ಬಿಸಿಲ ಆತ್ ನೋಡು. ಹ್ಞೂ ನಾ ಕಮಲಕ್ಕ ಎಲ್ಲ ಹೊರ ಮುಗ್ಸ್ಕೊಂಡು ಹೋಗೋರಾಗ ಹೊತ್ತ ಅಥವಾ ಬರ್ತೇನೆ ತಗೋ ಹಂಗಾರ. ಹುಷೇವ ಎಂತ ಬಿಸಿಲೈತಕ್ಕ ಇವತ್ತು? ಹ್ಞೂ ಯವ್ವ, ಎಂತ ಬಿಸಿಲೈತಿ ನೋಡಿ, ಜಗ್ಗ ಬಿಸಿಲೈತಿ. ನಾನು ಅದಕ್ಕೆ ಅವಲಕ್ಕಿ ಇಟ್ಟಿದ್ನಲ್ಲ, ಅವನು ಅಷ್ಟು ಒಗ್ಗರಣೆ ಹಾಕಿದ್ ನೋಡಿ ಈಗ ಪೇಪರ್ ಅವಲಕ್ಕಿಗೆ. ಬೇಷ್ ಆತ್ ಬಿಡಕ್ಕ, ಮತ್ತೊಮ್ಮೆ ನಾಳೆ ನಾಡ್ದ ಕಟ್ ಕಳ್ಸಕ್ ಬರ್ತೈತೆ ಅವಂಗ ಊರಿಗೆ ಹೊಂಟನಂದ್ರೆ. ಗಿರ್ಜಾಕ್ ಬಂದಿದ್ಲಲ್ಲ ಲೆಕ್ಕ, ಎದಕ್ಕೆ ಬಂದಿದ್ಲಕ್ಕ? ನಾಳೆ ಕಂಡೆ ಪೂಜೆಕ್ಕ ಹೂವು ತರಕ್ ಹೊಂಟಿದ್ಲಂತ, ಮತ್ತೆ ಏನೋ ರೇಷನ್ ಇತ್ತಂತ ತರೋದಕ್ಕಿದೆ. ಅದಕ್ಕೆ ನಿಮಗೂ ಶಾವಂತಿಗೆ ಹೂ ಬಿಚ್ಚು ಚಂದ ಆಕಾವಲ್ಲ ಎರ್ಸಾಕ, ಅದಕ್ಕೆ ತರ್ಲಿನ ಅಂತಂದ್ಲ. ಅದಕ್ಕೆ ಕಾಯಿ ಒಂದ್ ತಮ್ಮಂದ್ ಬಿಡುವ, ಏಟಾಕತ್ ರೊಕ್ಕ ಕೊಡ್ತೇನೆ ಅಂತ ಹೇಳತ್ತಿದ್ ನೋಡಕ್ಕಿಗೆ. ಹೌದನಕ್ಕ? ಅಲ್ಲಕ್ಕ, ಕಂಡೆ ಪೂಜೆ ಸಾಮಾನ ನಾಳೆ ತೊಳಿನಂತ ಬಿಡು ಮಧ್ಯಾಹ್ನ. ನೀಲ ಆಗುದಿಲ್ಲ, ನಾಳೆ ತೊಳೆದು ಮತ್ತೆ ಎಡಿಗೆ ಮಾಡೋದು ಕ- ಇದು ಮಾ ಕತೆ ಬರೀ ಜಳಕ ಪೂಜಿ ಕಸ ಕಲ್ಲು ಬರೀ ಇದಾಗ್ಬಿಡ್ತೈತೆ ಮುಂಜಾನೆ ಹತ್ರ ತನ. ಬೇಡ ಸುಳ್ಳ, ಇವತ್ತು ತೊಳೆದು ಸರಿಸಿ ಒಂದ್ ಕಡೆ ಇಟ್ಬಿಡೋಣಂತ. ನಾಳೆ ಬಡ ಬಡ ಕಂಬಳಿ ಹಾಸಿ ಎಲ್ಲ ಪೂಜೆದ ಏನೈತಲ್ಲ ಹೊಂದಿಸಿಟ್ವಿ ಅಂದ್ರೆ ಬಡ ಬಡ ಅಡಿಗೆ ಮಾಡಿ ಆ, ಪೂಜೆ ಮಾಡಿ ಎಡಿ ಇಡಾಕ್ ಬರೋದಿಲ್ಲ. ಇನ್ನು ಅವು ಕಂಡಪಟ್ಟಿ ಸಾಮಾನು ಅದಾವು, ಅಷ್ಟು ತೊಳೆವು ಕಂಡ ಒಂದು ತಾಸು ಬೇಕು ತೊಳ್ಯಾಕ. ಅದ್ರ ಸಂಬಂಧ ಬೇಡ, ನಾನು ಅಷ್ಟು ಇಳಿಬಿಟ್ಟು ಹೋಗ್ಯಾರ ನಿಮ್ಮ ಮಾವಾರ, ಅಲ್ಲೇ ಅಷ್ಟು ಮನೆ ಮುಂದೆ ಕೂತ್ಕೊಂಡು ಊಟ ತೊಳೆದು ಬರ್ತೇನೆ ನಾನು. ಇದು ಹಕ್ಕಿ ಅದು ಕಸ ಹೊಡೆದೇವ, ಸಗಣಿ ತುಂಬ ಚಲ್ಲಿ ಬಂದಿದ್ದೆ, ನೀರು ಹಿಡ್ಯಾವ ದನಕ್ಕೆ ಒಟ್ಟು ಇದನ್ನ ಮೇವು ಅದು ಹೊಟ್ಟೆ ಹೊಟ್ಟು ಹಾಕ್ಯಾವ ಅವಾಗ ತಿನ್ನಾಕ. ಎಲ್ಲ ಹಾಕಿ ಬಂದ್ಯಾಕ, ಹಾಕಿ ನೀರು ಕುಡಿಸಿ ಬಂದೇನಕ್ಕ. ತೆಗಿನ ಚಿಂತೆ ಏನು ಬಿಡಾಕನ ಏನಿಲ್ಲ. ಮಧ್ಯಾಹ್ನದ ಏನಕ್ಕ ನಾಷ್ಟ ಅದು ಮತ್ತೆ ಒಪ್ಪತ್ತದ ಹೆಂಗೋ ಒಮ್ಮೆ ರಾತ್ರಿ ಅಡಿಗೆ ನಾನು ನಾಷ್ಟಾದೆಲ್ಲ ಮಾಡ್ತೀನಕ್ಕ. ಹಂಗಾರೆ ನೀವು ಅಷ್ಟು ತೊಳೆದು ಬಂದ್ಬಿಡಾಕ ಹಂಗಾರೆ. ಹ್ಞೂ ಆಯ್ತು ಹಂಗಾರ. ಏನು ಕೇಳ ಅತ್ತಿಯಾರ ಕೇಳಿ ಏನು ಮಾಡಂತಾರ ನೋಡಿ ಮಾಡಿ ಅಂತ ನಾಷ್ಟಾನ. ಹ್ಞೂ ಅಕ್ಕ ಆತ. ಗಿರ್ಜಾವ ನೆನಪಿಸಿ ಬೇಷ್ ಮಾಡಿದ್ಲು ಬಿಡು. ಇಲ್ಲತಂದ್ರೆ ನಾ ಮಧ್ಯಾಹ್ನ ಉಷ್ಟು ತೊಳೆದು ಆ, ಪೂಜೆಗೆಲ್ಲ ಸಜ್ಜು ಮಾಡಕ್ಕೆ ಹೊತ್ತಾಕಿತ್ತು. ಇಷ್ಟು ತೊಳೆದು ಆಚೆ ಕಡೆ ನೀರು ಬಸಾಕಿಟ್ಟು ಅಂದ್ರೆ ಒಳಗೆ ಇಟ್ಬಿಡ್ತೇನೆ ತೆಗೆದು. ನಾ ಮುಂಜಾನೆ ಪೂಜೆಗೆ ಸಂಜೆಕ ಪೂಜೆಕ ಅಲ್ಲ ಕಂಡೆ ಪೂಜೆಕ ತೆಗ್ಯಾಕ ಬರ್ತೈತಿ. ಲಕ್ಷ್ಮೀನ ಕರಿತೀನಿ ತಡಿ, ಉಷ್ಟು ನಾ ತೊಳೆದು ಕೊಟ್ಟಂಗ ತೆಗಿಟ್ಬಿಡ್ತಾ. ಲಕ್ಷ್ಮೀ ಲಕ್ಷ್ಮೀ ವಾ ಓನ ಅನ್ನೋದಿಲ್ಲ ಹುಡುಗಿ, ಒಳಗಿರ್ತಾ ಕೇಳೋದಿಲ್ಲ ಸತಿ. ನಾನು ಇಲ್ಲಿ ಕೂತ್ ನಾ ಬಾಯ್ ಮಾಡತ್ತೀನಿ. ಬಂತಡಿ. ಏನವ ಯವ್ವ, ಇವನ ಉಷ್ಟು ತೊಳೆದು ಕೊಡ್ತೇನಿ, ಅತ್ತಾಗ ಅಲ್ಲಿ ಕಟ್ಟಿ ಮ್ಯಾಗ ಇಡ್ಬಾರೇವ ಅವನ್ನ. ಮತ್ತೆ ಎದ್ದು ಕುಂದ್ರದು ನನಗೆ ಆಗೋದಿಲ್ಲ ಬಾ, ಕಾಲು ನೋವಾಗ್ಯಾವು. ಇವನ್ನ ಅಷ್ಟು ತೊಳೆದು ಕೊಟ್ಟಂಗ ಕೊಟ್ಟಂಗ ಅಲ್ಲೇ ಕಟ್ಟಿ ಮ್ಯಾಗ ಇಟ್ಬಿಡು, ನೀರು ಉಷ್ಟು ಜಲ್ಲನ ಬಸದು ಅಂದ್ರೆ ಒಳ ತೆಗೆದು ಇಡಾಕ ಬರ್ತೈತಿ. ಹ್ಞೂ ಯವ್ವ, ನಾ ತೊಳಿತೀನಿ, ಎದ್ದು ಬಿಡ್ಬೇ, ಕಾಲು ಯಾಕೆ ನೋವಾಕತ್ತಾವಂತಿ, ನಾ ತೊಳಿತೀನಿ ಹೇಳ ಬೇಸದ ಬಡ ಬಡ ತೊಳಿತೀನಿ. ಬೇಡ ನಿನಗೆ ಸಜ್ಜಾಗೋದಿಲ್ಲ ಅದು, ನಾ ತೊಳೆದು ಕೊಡ್ತೇನೆ, ತೆಗಿಟ್ಬಿಡು ನೀ ಬಡ ಬಡ. ಹ್ಞೂ ಯವ್ವ, ಏನ್ ಮಾಡತ್ತಿದ್ದಿ? ಓದಾಕತ್ತಿದ್ದೇನೆ ಯವ್ವ. ಹ್ಞೂ ಬೇ, ಒಂದಿಟ ಓದ್ಕೋದಿತ್ತ, ಹಂಗಾಗಿ ಓದಾತಿದ್ ನೋಡು. ಓದ್ಕೋದಿದ್ರು ಓದ್ಕೋ ಹಂಗಾರ, ನಾ ಹಂಗ ಇಲ್ಲೇ ತೊಳೆದಿಟ್ಟು ಆಚೆ ಕಡೆ ಇಡ್ತೇನೆ, ಆಮೇಲೆ ಕಟ್ಟಿ ಮೇಲೆ ಲಕ್ಷ್ಮಿ. ಇಲ್ಲ ಬೇ, ಇಷ್ಟತನ ಓದ್ಕೊಂಡೇನಿ ತಗೋ, ಕೊಡಿ ಇಲ್ಲಿ ತೊಳೆದು ಬಡ ಬಡ ಕಡೆ ಇಡ್ತೇನೆ. ಏ ಹೂವು ಅದು ತರಿಸ್ಬೇಕಿಲ್ಲ ಮತ್ತೆ? ಗಿರಿಜಾಕ್ಷಗ ಹೋಗಿ ಹೇಳೇನ್ ತಡಿವ, ಪಾಪಕಿ ಮನೆಗೆ ತರಾಕ್ ಹೊಂಟಿದ್ಲಂತ, ನಿಮಗೂ ತೊಂಬರ್ತೇನಿ ಕಮಲಕ್ಕ ಅಂತ ಅಂದ್ ಬಂದಿದ್ಲವ, ಅದಕ್ಕೆ ಪುಣ್ಯ ಬರ್ಲಿವ ಇವ ಪಾಪಕಿಗೆ. ಆ, ಇದನ್ನ ತರಾಕ್ ಹೊಟ್ಟಿಲ್ವ ಕಾಯಿ, ಅದನ್ನ ಹೇಳೇನಿ ತರ್ತಾ ಅಂತ ಗಿರಿಜಾಕ್ಷಿಗವ. ಜೋಳ ದಂಟೆ ಅದು ನಿಮ್ಮ ಅಪ್ಪಾರ ಹೇಳೇನಿ ತರ್ತಾರಂತ ಸಂಜೆ ಮುಂದೆ ಹೊಲ್ದಾಗಿದ್ದ ಬರೋ ಮುಂದೆ. ಹ್ಞೂ ಬೇಷ್ ಆತ್ ಬಿಡು, ಎಲ್ಲ ಇವತ್ತು ತರಿಸ್ಕೊಳ್ಳೋದು, ಸುಮ್ಮನೆ ನಾಳೆ ಆಗಂಗಿಲ್ಲ ಸುಳ್ಳ. ಮತ್ತೆ ಪೂಜೆ ಟೈಮಿಗೆ ತಂದಿಲ್ಲ ತಂದಿಲ್ಲ ಇಲ್ಲ ತರ್ಬೇಕು ಅನ್ನೋದು ಸುಳ್ಳ ತಪ್ತತಿ. ಅವನ ಹೊಕ್ಕಿ ನೋಡ್ಬೆ, ಇಷ್ಟು ಕಟ್ಟಿ ಮ್ಯಾಗ ಇಟ್ಟೇನಿ, ಒಳಗೆ ಓದ್ಬಿಡ್ಲೇನ ಅವನ? ಇಲ್ಲೇ ಅವ, ಇಲ್ಲೇ ಇರ್ಲಿ, ಹಿಂದಗಡೆ ಇಡ್ತಾನೆ ನಾನು ಒಳಗೆ, ನಿಂದು ಓದೋದೈತಂತೆ ಓದ್ ಹೋಗು. ಹ್ಞೂ ಯವ್ವ.
ಅಷ್ಟು ಎಲ್ಲ ತೊಳೆದಂಕರ ಮುಗಿದ್ವು. ಇನ್ ಚಿಂತ ಬಿಡ್ತು ಬಿಡ, ನಾಳೆ ಒಂದು ಅರ್ಧ ಕೆಲಸ ಮುಗೀತು ನೋಡು. ಕಮಲಕ್ಕ ವಾರ್ಯವ ಬಾರವ ಪಾರ್ವತಿ. ಇವ ಏನ್ ಅಪರೂಪಾಗಿವ ಇವ, ಬರೀ ಅವ್ರು ಇವ್ರನ್ನ ಕೇಳೋದ ಆತು. ಪಾರ್ವತಿ ಹೆಂಗದ ಬಂದದ್ಲನ ಮಾತಾಡ ಇಲ್ಲನ ಅಂತೇಳಿ. ಬಾರ ಇತ್ತಾಗ ಇತ್ತಾಗ ಹೋಗಿದ್ದಿ. ಹೇಮಕ್ಕನ ಅಂಗಡಿಗೆ ಹೋಗಿದ್ನಿ ಬಿಡ ಕಮಲಕ್ಕ, ಬನ್ನಿ ಗಿಡಕ್ಕೆ ಸೀರ್ಬೇಕಾಗಿತ್ತು, ಹಂಗಾಗಿ ಹೋಗಿದ್ನೆ. ಮನೆ ಕದ ಹಾಕೈತ್ವಾ ಏನೋ ಪ್ಯಾಟ್ ಗಿಟಿ ಹೋಗ್ಯಾಳ ಏನು ಮಾಡ, ನಾಳೆ ಹಬ್ಬ ಐತಲ್ಲ ಹಂಗಾಗಿ ಹೊಳ್ಳಿ ಬಂದ್ ನೋಡಿ ಸಂಜೆಗೆ ಮತ್ತೆ ಹೋಗ್ಬೇಕಿನ್ನ. ತಮ್ಮಂದಿವ ಯವ್ವ ನೀನು ಹೋಗಿ ಬ್ಲೌಸ್ ಪೀಸ್ ಸೀರೆ ದೇವ್ರ ಸೀರೆ ಅದನ್ನೆಲ್ಲ ನಿನ್ನೆ ತಂದಿವಿ. ಮತ್ತೆ ಕೇಳಿದೀವ ನಿಮ್ಮ ಅತ್ತಿ ಕಳಿಸ್ತಾಳ ಇಲ್ಲ ಬಿಡು ಅಂತೇಳಿ ನಾನು ಗಿರಿಜವ ನೀಲ ಹೋಗಿ ತಮ್ಮಂದಿ. ಈಕಿ ರೇಣೋ ಬರ್ತೇನಂದ್ಲ, ಮತ್ತೇನೋ ಕೆಲಸ ಬಂತಂತ ನೀವು ಹೋರ್ವನ ಹಿಂದಗಡೆ ತರ್ತೇನಂದ್ಲ. ನಾ ಹೋಗಿ ತಮ್ಮಂದಿ ನೋಡು, ಉಡಿ ತುಂಬಾಕ ಬ್ಲೌಸ್ ಪೀಸ್, ದೇವ್ರಿಗೆ ಬನ್ನಿ ಗಿಡ ಕುಡ್ಸಾಕ ಸೀರೆ ಅದ ನಿನ್ನೆ ತಂದ್ವಿ. ಹೌದನ ಕಮಲಕ್ಕ? ಇವ ನಿಮ್ಗೆ ಸ್ವತಃ ಐತ್ ಬಿಡ ಇವ, ಎದ್ದು ಬಿಡ್ತೀರಿ ನೀವು. ನಮ್ದು ನೋಡು ಅವ್ರು ಹೋಗಂದಾಗ ಹೋಗುದು ಅಲ್ಲ, ಸ್ವತಃ ಐತೆ ಅನ್ನಕೇನು ಮನಿ ಬಾಳೆ ಅಲ್ಲ ಮತ್ತೆ ಆ ತೀರ ಮತ್ತೆ ತಾ ಹೋಗಂದಾಗ ಹೋಗಾಕ ಅವ್ರ ನಮ್ಮ ಮನೆನಾರ ಇರಾರ ಅರ್ಬಿ ಮಾರಾರ, ಮತ್ತೆ ಅವ್ರು ಇದ್ದಾಗ ಹೋಗ್ಬೇಕಲ್ಲ. ನಿಮ್ಮ ಅತ್ತಿಗನ ಇದಾರ ಬಿಡುವ ಇವ ಎಲ್ಲಾರ. ಏನ್ ಮಾಡ್ಬೇಕಡ ಕಮಲಕ್ಕ, ಸಾಕಾಗಿ ಹೋಗೈತಿ ತನಗ. ಏನ್ ನಮ್ಗೆ ಆಸ್ತಿ ಕೊಡೋದು ಬೇಡ ಏನು ಬೇಡ, ನಮ್ಮ ಪಾಡಿ ನಮ್ಮನ್ನ ಬಿಟ್ರೆ ಎಲ್ಲಾರ ಒಂದು ಬಾಡಿಗೆ ಮನ್ಯಾಗ ಜೀವನ ಮಾಡ್ತೇವೆ ನಾವು. ಏನು ತಲೆ ಹಿಡಿಸಿ ಬರ್ರ ಅನ್ಸ್ಬಿಟ್ಟಾವ ನಮ್ಮ ಹೆಕ್ಕಿ ಮಗಳು ಒಂದಿಲ್ಲ ಜೋಡಾಗೈತೆ ಈಗ ಬಂದು ತಲಿ ಬಾವು ಅದತಿ. ಯಾಕರ ಯಾವ್ದೇನ ತಗ ತಗರ ಹೋಗಿ ಬಿಡ್ಲೇನ ಅನಸ್ತತ್ ನೋಡಿ ಇವ್ರ ತ್ರಾಸಿಗೆ. ವಾ ಸಾಕು ಬೇಕು ಕೂಡ ಆಗೈತೆ ನನ್ ಕಮಲಕ್ಕ ನನಗೆ. ಒಳೆ ಬಿಟ್ಟಾರವ ಇವ ಅದಾರ್ನಿಲ್ಲ ಊರಾಗ. ಅಗ್ದಿ ಹಬ್ಬಕ್ಕೆ ಬಂದಾಳಲ್ಲ ಆಕಿ ಮಗಳಿಗೆ ಸೀರೆ ಕೊಡ್ಸಕ್ ಹೋಗ್ಯಾಳ. ಮತ್ತೆ ನಾವು ನಮ್ಮನ್ನ ಕಳ್ಸಿದ್ರೆ ನಾವು ಎಂಥವ್ರ ಮತ್ತೆ ಕಡಿಮೆ ರೇಟಿನ ತಂದು ಹೆಚ್ಚು ರೊಕ್ಕ ಹೇಳ್ತೀವಲ್ಲ, ಮತ್ತೆ ಹಂಗಾಗಿ ನಮ್ಮ ಮನ್ಯಾಗ ಕರ್ತಾರ ಅವ್ರು, ಖರೀದಿ ಇಲ್ಲ ಕೊಡ್ಸೋದಿಲ್ಲ, ಎದಕ್ ಬೇಕು ತನ್ನ ಮಗಳಿಗೆ ತನ್ನ ತನ್ನ ಮಗಳು ತನ್ನ ಮಾತು ಎಂತಾದ್ರ ಯಾಕೆ ಕೊಡ್ಸೋಲ್ಲ ಬಿಡ ಅಂತೇಳಿ ನಾನು ಉಸಾಬರಿ ಮಾಡಿ ನೋಡು. ಹೋಗ್ಯಾವ ಮುಂಜಾನೆ ಹೋಗ್ಯಾವ, ಏನು ಸಂಜೆಗೆ ದೀಪ ಹಚ್ಚೋ ಟೈಮಿಗೆ ಬರ್ತಾರ ಏನು ಬಂದು ಮಾಡಿಟ್ಟು ತಿಂದು ಡುಶ್ ಮಕ್ಕೊಂತಾರ. ಮತ್ತೇನೈತಿ ಚಿಂತೆ ಮಾಡೋದಿಲ್ಲ, ತಿನ್ನು ತಂದು ಹಾಕೋ ಚಿಂತಿಲ್ಲ, ಮತ್ತೇನೈತಿ ಅಲ್ಲಿ ಬಿಡು. ಅದ್ನ್ಯಾಕ ನೀ ಅಂದ್ ಕೆಟ್ಟಾಗ ಹೊಕ್ಕಿ ಅವ್ರು ಅವ್ರಿಗೆ ಇಷ್ಟ ಬಂದಿದ್ದವ್ರು ತಗೊಂತಾರ ಬಿಡು ಉಡಾಕ, ಹೌದಿಲ್ಲ? ಚಿಂತಿಲ್ಲದದ ಇವತ್ತು ಅವ್ರ ಹೋಗಿ ತಮ್ಮಂದು ಉಟ್ಕೋದು ಭಾಳ ನಿಶ್ಚಿಂತದ. ತಮಗೆ ಇಷ್ಟ ಇಷ್ಟ ಬಂದದ್ದು ತಗೊಂತಾರ, ಅಂತ ತಂದ್ರ ಇಂತ ತಂದ್ರ ಅದು ಮಾತು ಬರುದಿಲ್ಲ, ಆರಾಮಲ್ಲನ ಅದು ಬೇಷ್. ಯಾಕಂದ್ ಕೆಟ್ಟಾಕಿದ್ದೀವ ನೀನು? ಹೌದ್ ಬಿಡ ಕಮ್ಲಕ್ಕ, ಅದು ಕರೇನಾ. ದೇವ ಒಳಗ ಬಿಸಿಲೈತಿ ಬಾ, ಪಾನ್ಕಾರ ಮಾಡ್ತೀನಿ ಕುಡಿದು ಹೋಗಿ ಅಂತ. ಒಲ್ವಾ ಕಮಲಕ್ಕ, ಹೊಕ್ಕಿ ನಾನು. ಹೊರೆ ಐತಿ ನಂದು, ಒಂದೆರಡು ಬಾಂಡೆ ಒದದಾವು. ಮತ್ತೆ ಹೊಳೆ ಬಂದು ತಿಕ್ಕಿದ್ರ ತಡಿ ಅಂತಂದು ಆಕೆ ಮನೆಗೆ ಹೋಗಿದ್ದೆ. ಪ್ರೇಮ ಒಂದು ಮನೆಗಿಲ್ಲ ಇಲ್ಲಕ್ಕಿ. ಸಂಜಿಕ ನೋಡ್ತೇನೆ ಹೋಗಿ ತಂಬರುದಾದ್ರ ತರ್ತೇನೆ, ಹೊಕ್ಕಿನ ತೋರ್ವಾ. ಕುಂದ್ರ ಅಂದ್ರೆ ಕುಂದ್ರವಲ್ಲ ಹೊಂಟಿ. ಹಾ ತಗೋರ್ವ ಹಂಗಾರ ಹೋಗಿ ಬಾ, ಮತ್ತೆ ಬಾ ಯಾವಾಗಾರ ಖಾಲಿ ಇದ್ದೆ ಅಂದ್ರೆ. ಹಾ ಕಮಲಕ್ಕ ಬರ್ತೇನೆ ತಗೋ. ನಮ್ಮ ಜೊತೆ ಬಂದಿದ್ರೆ ತಗೊಂಬಂದ್ಬಿಡ್ತಿದ್ದೆ, ನೀವು ಹೋಗಿದ್ ಗೊತ್ತಾಗಲಿಲ್ಲ ಬಿಡ ಕಮಲಕ್ಕ, ಇಲ್ಲ ತಂದ್ರೆ ನಾನು ನಿಮ್ಮ ಜೊತೆನ ಬಂದ್ಬಿಡ್ತಿದ್ ನೋಡವತ್ತ. ಇಷ್ಟು ಒಂದೊಂದು ಒಳಗಿಟ್ಟು ಹೊಕ್ಕಿನಿ. ಮತ್ತು ಇನ್ನು ನೀಲ ನಾಷ್ಟ ಮಾಡಿಲ್ಲ ನೀಲ ಮಾಡ್ಲಿಕ್ಕಂದ್ರೆ ಉಷ್ಟ್ರಿಗೆ ನಾಷ್ಟ ಮಾಡಿಕೊಟ್ಟು ಒಂಚೂರು ಅಡ್ಡಾಕಿನ ಯವ್ವ ನಡ ಜಾಗ್ನು ಸಾತತಿ. ನೀರನ್ನ ಹರಿದ್ವು ಇಟ್ಬಿಡ್ತಾನೆ ಒಳಗೆ ಹೋದ್. ಬಿಸಿಲು ನೋಡ ಯವ್ವ, ಇದನ್ನ ಲೇಟ್ ಆತನ ಯವ್ವ ಟೈಮ್ ಇನ್ನೂ ಹೊತ್ತಾಗಿರ್ಬೇಕೀಗ. ಕಮಲಕ್ಕ ಇದೇವ ಬಾ ಒಳಗ. ಇದೇನ್ ಕಮಲಕ್ಕ ಅಂದೆ ಬಾ, ಹೂ ಬಾ ಆಯ್ತಾ ಬಾ ಕುಂದ್ರ ಬಾ. ಕಮಲಕ್ಕ ಕಾಯಿ ಅಂತ ಪರಿ ಚಲೋ ಇದ್ದಿದ್ದಿಲ್ವಾ ಅವು ಏನ ಮತ್ತೆ ಸಂಜೆಕ ಪ್ಯಾಟಿಗೆ ಹೋಗ್ತಾರಂತವ್ರು ತರ್ತಾರಂತ. ನಾಳೆ ಮುಂಜಾನೆ ಅನ್ನಾರ ಹೋದ್ರ ಅಂದ್ರ ತರಿಸ್ಬಿಡಂಗಾರ. ಚಲೋ ಇದ್ದಿದ್ದಿಲ್ಲ ಅವು, ಇಟೀಟ ಇದ್ವು. ಸುಮ್ಮನೆ ಮತ್ತೆ ಇಪ್ಪತ್ತೆಂಟು ಇಪ್ಪತ್ತೈದು ರೂಪಾಯಿ ಹಿಂಗೆ ಹೇಳಕತ್ರ ಬ್ಯಾಡ ತಡಿ ಮತ್ತೆ ಕೇಳಿ ಕೇಳಿದ್ರಾತಂತ ಹೇಳಿ ತರ್ಲಿಲ್ವ. ಹೂವು ಅಷ್ಟು ಚಲೋ ಇದ್ವು, ನಿಮಗೆ ನಮಗೆ ತಂದೇನು ನೋಡು. ಇಲ್ಲಿ ಚಲೋ ಅದಾವ ನೋಡ ಹೂವು, ಎಂತ ಚಲೋ ಅದಾವ ನೋಡು ಶಾಂತಿ ಹೂವು. ನಾಳೆ ಹಬ್ಬ ಅಲ್ಲ ಕಮಲಕ್ಕ, ಎಲ್ಲಾರು ತಗೊಳ್ವಾರ.
ಅದ್ರ ಸಂಬಂಧ ಮತ್ತೆ ಇನ್ನು ಬಾಡ್ ಬಿಟ್ಟಿರ್ತಾವ, ಇವತ್ತು ತಮ್ಮಂದ್ ಬಿಡ್ತಾರ ಅವ್ರು ಪ್ಯಾಟಿಗೆ ಹೋಗಿ. ಅದಕ್ಕೆ ಬ್ಯಾಡ್ ಸರಿ ಅತ್ತಾಗ ಒಂದು ಕೆಲಸ ಇದ್ದಿದ್ದು ಮನೆ ಅಂದ್ ಇರುವಲ್ ತಕ ಬಂದ್ ಮಾಡ್ಕೊಂಡ್ರತ ಅಂತ ಹೇಳಿ ಮೊದ್ಲು ಹೂ ತಂದ್ ಬರಕ್ಕೆ ಎದ್ ನೀವ ಇವ. ಬೇಷ್ ಆತು ಬಿಡು, ನೀ ತಂದು ಕೊಟ್ಟೆ ಅಂತ ಬೇಷ್ ಆತು. ಇಲ್ಲ ನಾಳೆ ನಾವು ಮುಂಜಾನೆ ಗಂಡ್ ಮಕ್ಳಿಗೆ ಹೂ ತಂಬರ್ರೆ ಹೂ ತಂಬರ್ರೆ ಅಂತಂದು ಅನ್ಕೋತ ಕುಂದ್ರದಾಕಿತ್ತು. ಪೂಜಾಕ ಬೇಕಲ್ ಮತ್ತೆ ಬಿಚ್ಚು ಹೋದ್ರ ಚಂದಕವ ಏರ್ಸಾಕ ನಾ ಕಮಲಕ್ಕ ಬಿಚ್ಚು ಚಂದಕವ, ಅದ್ರ ಸಂಬಂಧ ತೊಗೊಂಬಂದಿವ ನಾನು. ಇವನ್ ತೊಳೆದಿಟ್ಟೆ ಎಲ್ಲ ನಾಳೆ ಕಂಡೆ ಪೂಜೆದ್ವು ಸಾಮಾನು ಅಷ್ಟು ಎಲ್ಲ ತೊಳೆದ್ ನೋಡಿ ಅಷ್ಟು ಅಲ್ಲೇ ಕುತ್ಕೊಂಡು ಇಳಿ ಬಿಟ್ಟು ಹೋಗಿದ್ರ ಹೊಲಕ್ಕೆ ಹೋಗೋ ಮುಂದೆ. ಹಂಗಾಗಿ ಓಷ್ಟಲ್ಲೇ ಬಕೆಟ್ನ ನೀರು ಇಟ್ಕೊಂಡು ಊಷ್ಟು ತೊಳೆದ್ನೆ. ಲಕ್ಷ್ಮಿ ಉಷ್ಟು ಕಟ್ಟಿ ಮ್ಯಾಗ ಇಡ್ತವ ತೊಳೆದು ಕೊಟ್ಟಂಗ. ಉಷ್ಟು ಈಗ ನೀರು ಬಸದ್ವ ಒಳಗೆ ತಂದಿಟ್ಟು ಈತ ಬಂದು ನೀರು ಕುಡ್ಯಾಕಂತ ಒಳಗೆ ಹೋಗಿದ್ನೆ. ನೀ ಬಂದು ನೋಡ ಹೂ ತೊಗೊಂಬಂತಿ ಪಾಪ ನಿನಗೂ ಬಿಸಿಲ ಆತು. ಒಟ್ಟು ಪಾನ್ಕ ಮಾಡ್ಲೆ ಚಾ ಮಾಡ್ಲಿವ, ಬಿಸಿಲು ಐತೆ ನೋಡಿ ಹೆಂಗೆ ಮಾಡ್ತಿ. ಏನು ಬೇಡವ ಕಮಲಕ್ಕ, ಚಾನು ಬೇಡ ಪಾನ್ಕನೂ ಬೇಡ, ಹೊಕ್ಕಿ ನಾನು ಹೊತ್ತಾತು. ಮಂಜುಗ ಮತ್ತೆ ಏನ್ರ ಒಟ್ಟು ಮಾಡ್ಕೊಡ್ತೇನೆ ಮಧ್ಯಾಹ್ನ ತಿರುಗ್ ನೋಡಿ ಹೊಳ್ಳಿ ಹೊಕ್ಕಿನಿ. ಯವ್ವ ಹೊಂಟಿದ್ನೆ ನಾನು, ಆಕೆ ಅಂಕ ಚಿಗೊಂಡು ಸೊಸಿ ಸಿಕ್ಲು, ಬಾರ ಬಾರ ಅಂತಂದು ಆಕಿ ಮನೆ ಮುಂದೆ ಹಾದು ಹೋಗ್ಬೇಕಲ್ಲ, ಆಕಿನೂ ಬಿಡ್ಲಿಲ್ಲ. ಮತ್ತು ಅವ್ರ ಮನೆ ಮುಂದೆ ಒಟ್ಟು ಕುಂತು ಮಾತಾಡ್ಕೊಂಡು ಹೊಳ್ಳಿ ಬಂದ್ನೆ, ಹೊತ್ತಾತ್ ನೋಡು. ಸಂಜೆ ಮುಂದೆ ಜೋಳ ದಂಟ ಅದು ತರ್ತಾರ ಗಿರಿಜವ, ಕೊಟ್ಟು ಕಳಿಸ್ತೀನಿ ತಗೋ ನಾನು. ಇಲ್ಲ ನಾ ಕಡೆಗೆ ನಾನಾರ ಬಂದು ಕೊಡ್ತೇನೆ ತಗೋ. ನಾ ಕಮಲಕ್ಕ, ಅವು ಜೋಳ ದಂಟ ಇಟ್ರೆ ಚಂದವ ಪೂಜೆ ಕಂಡೆ ಪೂಜೆ, ಮತ್ತೆ ಮರಿ ಬೇಡವ ತಂದು ಕೊಟ್ಟು ಹೋಗ ಕಮಲಕ್ಕ. ನಾನಾರ ಬರ್ತೇನೆ ಸಂಜೆಗೆ ಬಂದು ಇಸ್ಕೊಂಡು ಹೋಗ್ತೀನಿ. ಆತ ನಿಮಗೂ ತರ್ತಾರ ತಗೋ ಅವ್ರು. ತರ ಸರ ಹೊಲ್ದಾಗಿಂದ ಬರೋ ನಮ್ಗೆ ಅಷ್ಟ ತರೋದಿಲ್ಲ, ನಿಮಗೂ ತಂದಿರ್ತಾರ, ನಾ ಕೊಡ್ತೇನೆ ತಗೋ ಸಂಜೆಗೆ ಬಂದ. ಹ್ಞೂ ಕಮಲಕ್ಕ ಆತ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗ ಅನಿಸ್ತ್ರಿ? ಕಂಡೆ ಪೂಜೆ ಹಿಂದಿನ ದಿನದ ತಯಾರಿ ಯಾವ ರೀತಿ ಇರ್ತೈತಿ ಅಂತಂದು ತೋರ್ಸಕ್ ಪ್ರಯತ್ನ ಮಾಡೇನ್ರಿ. ಒಂದೊಂದ್ ಕಡೆ ಕಂಡೆ ಪೂಜೆ ಅಂದ್ರೆ ಗೊತ್ತಾಕತ್ರಿ, ಒಂದೊಂದ್ ಕಡೆ ಆಯುಧ ಆಯುಧ ಪೂಜೆ ಅಂತಾರ್ರಿ. ಹಂಗಾಗಿ ಅದ್ರದ್ದು ತಯಾರಿ ಹಬ್ಬದ ತಯಾರಿ ಯಾವ ರೀತಿ ಇರ್ತೈತಿ ಅಂತಂದು ಪುಟ್ಟದಾಗಿ ಒಂದು ಕಥೆಯನ್ನ ಮಾಡಿ ತೋರ್ಸಾಕತ್ತೇನ್ರಿ. ಇವತ್ತಿನ ಕತೆ ಸ್ವಲ್ಪ ಅದ್ರ ಇಷ್ಟ ಆಗಿತ್ತಂದ್ರೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ ಫ್ರೆಂಡ್ಸ್. ಧನ್ಯವಾದಗಳು ರೀ.